ಮೂಢ ಹಗರಣದ ಬಗ್ಗೆ ಏನು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ ಈ ಅನುಮತಿ ಕೊಟ್ಟಿದ್ದನ್ನು ಈ ಆರ್ ಕನ್ನಡ ಪಬ್ಲಿಕ್ ನ್ಯೂಸ್ ಪಬ್ಲಿಕ್ ನ್ಯೂಸ್ ಇದು ಬಿ ಜೆ ಪಿ ಬಕೆಟ್ ಚಾನಲ್ ಇದು ಯಾಕೆಂದ್ರೆ ರುಬ್ಬಾಕೈತಾರೆ ನಮ್ಮಲ್ಲೇ ಮೊದಲು ನಾವು ನಾವ ಇದನ್ನ ಬೈಲಿಗಳೆದ್ದು ಹಾಂ ಹಿಂಗ ಸಿ ಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಇನ್ನೂ ಅನುಮತಿ ಕೊಟ್ಟಿದ್ದಾರೆ ಕೇಸ್ ಫೈಲ್ ಮಾಡ್ರಿ ಅಂತ ಇನ್ನೂ ಕೇಸ್ ಫೈಲ್ ಮಾಡಬೇಕು ಎವಿಡೆನ್ಸ್ ಹೇಳಬೇಕು ಕಾಗ್ನಿಜೆನ್ಸ್ ತೊಗೋಬೇಕು ಕಾಗ್ನಿಜಬಲ್ ಅಫೆನ್ಸ್ ಹೌದು ಅಲ್ಲ ನಿರ್ಧಾರವನ್ನು ಜನಪ್ರತಿನಿಧಿ ನ್ಯಾಯಾಲಯ ನೋಡಬೇಕು ಇದ್ರ ಮುಂದೆ ಏನೇನಾದವು ಇನ್ನೂ ಘಟನೆಗಳು ಅಂದರೆ ಭ್ರಷ್ಟಾಚಾರ ನಿಗ್ರಹ ಸೆಕ್ಷನ್ ಸೆವೆಂಟೀನ್ ಕೆಳಗೆ ಮತ್ತು ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್ ಬರ್ಬೋದು ಈ ರೀತಿಯ ಹಲವು ಸೆಕ್ಷನ್ಗಳು ಇದ್ದಾಗ ಇದರಲ್ಲಿ ಮೇಲ್ನೋಟಕ್ಕೆ ಏನಿದೆ ಅಂದರೆ ಇದು ಬಿ ಸಿವಿಲ್ ನೇಚರ್ ಇದು ಟ್ರಾನ್ಸಾಕ್ಷನ್ಸ್ ಅನೇಕ ವರ್ಷಗಳಿಂದ ನಡೀತಾ ಬಂದಿದೆ ಸೊ ಪ್ರಾಸಿಕ್ಯೂಷನ್ ಅನೇಕ ವರ್ಷಗಳಿಂದ ನಡೀತಾ ಬಂದರೆ ಈಗ ಏನಾಗಿದೆ ಅಂದರೆ ಅನುಮತಿ ಕೊಟ್ಟಿದ್ದಾರೆ ಅನುಮತಿ ಅಂದರೆ ಕೇಂದ್ರ ಸರ್ಕಾರಕ್ಕೆ ನುಂಗಲಾರದ ತುತ್ತು ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ಒಂದು ಅಣತಿಯ ಮೇರೆಗೆ ಇನ್ಫ್ಲೂಯೆನ್ಸ್ ಮೇಲೆ ರಾಜ್ಯಪಾಲರು ಈ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ ಅಂತ ಜನರ ಅಭಿಪ್ರಾಯ ಆಗಿದೆ ಮತ್ತು ಕಾಂಗ್ರೆಸ್ ಪಕ್ಷದ ಅಭಿಪ್ರಾಯ ಆಗಿದೆ ಸೊ ಈಗ ಕಾನೂನಿನ ಪ್ರಕಾರ ಕಾನೂನಿನ ಪ್ರಕಾರ ಮುಂದೇನಾಗ್ಬೋದು ಇದನ್ನು ಈಗ ಚಾಲೆಂಜ್ ಮಾಡ್ತಾರೆ ಕಾಂಗ್ರೆಸ್ನವರು ಇದನ್ನು ಈ ಗವರ್ನರ್ ಆರ್ಡರ್ನ ರೀಟ್ ಪೆಟಿಷನ್ ಮೂಲಕ ಮಾನ್ ಗೌರವಾನ್ವಿತ ಹೈಕೋರ್ಟ್ನಲ್ಲಿ ಗೌರವಾನ್ವಿತ ಹೈಕೋರ್ಟ್ನಲ್ಲಿ ನಾವು ಅದನ್ನು ಪ್ರಶ್ನೆ ಮಾಡುವಂಥ ಅವಕಾಶ ಇದೆ ಒಂದು ಎರಡನೇದು ಅದಕ್ಕೆ ಇಂಟೀರಿಯಂ ಸ್ಟೇ ಸಿಗ್ತದೆ ಆಫ್ಟರ್ವರ್ಡ್ಸ್ ಇವರು ಜನಪ್ರತಿನಿಧಿ ಗೌರವಾನ್ವಿತ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಈ ಪಿಟಿಷನ್ನ ಈ ಅಬ್ರಹಮ್ ಹಾಕಿ ಅಬ್ರಹಮ ಹಾಕಿ ಅದರ ಮೇಲೆ ಎವಿಡೆನ್ಸ್ ಹಾಕಿ ಸೋರ್ ಸ್ಟೇಟ್ಮೆಂಟ್ ಮಾಡಿ ಕಾಗ್ನಿಸೆನ್ಸ್ ಆರ್ಡರ್ನ ತಗೋತಾರೆ ವೆದರ್ ಇಟ್ ಕುಡ್ ಬಿ ರೆಫರ್ ಟು ದಿ ಇನ್ವೆಸ್ಟಿಗೇಷನ್ ಟು ದಿ ಏಜೆನ್ಸಿ ಆರ್ ದಿ ಸೋರ್ಸ್ ಸ್ಟೇಟ್ಮೆಂಟ್ ವುಡ್ ಬಿ ರೆಕಾರ್ಡೆಡ್ ಸೊ ಬಟ್ ಹಿಯರ್ ಇನ್ ಏನಾಗ್ತದೆ ಅಂದರೆ ಮುಂದಿನ ಕಾಗ್ನಿಸ ಆರ್ಡರ್ ಆದ ಮೇಲೆ ಕಾಗ್ನಿಸೆನ್ಸ್ ಆರ್ಡರ್ ಮೇಲೆ ಮತ್ತೆ ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಮೂಲಕ ಕ್ವಾಶು ಫೋರ್ ಏಯ್ಟಿ ಟು ಸಿ ಆರ್ ಪಿ ಸಿ ಕೆಳಗೆ ಕ್ವಾಶ್ ಪ್ರೆಸಿಡೆನ್ಸಿಗೆ ಹೋಗಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ ಸೊ ಹಾಗಾದರೆ ಈ ಪ್ರಾಸಿಕ್ಯೂಷನ್ನು ಕಾನೂನುಬದ್ಧವಾಗಿ ಪ್ರಾಶ್ಯು ಸ್ಟಾರ್ಟ್ ಆಗ್ಬೇಕಾದ್ರೆ ಎವಿಡೆನ್ಸ್ ಸ್ಟಾರ್ಟ್ ಆಗಬೇಕಾದ್ರೆ ಸ್ಟಾರ್ಟ್ ಆಗ್ಬೇಕಾದ್ರೆ ಸುಮಾರು ಎರಡು ಮೂರು ವರ್ಷ ಹೋಗ್ತದೆ ಈಗ ನಾನೇ ರಣೆವನ್ನೂರು ಎಮ್ ಎಲ್ ಎ ಬಂದು ನನ್ನ ಮನೆ ಮುರಿದು ನಾನು ಸಾಯ್ಸಕ್ಕೆ ಬಂದಿದ್ದ ಅದನ್ನು ನಾನು ಕೇಸ್ ಹಾಕಿದ್ದೀನಿ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಕಾಗ್ನಿಜೆನ್ಸ್ ಆಗಿದೆ ಎವಿಡೆನ್ಸ್ ಬಂದ ಟೈಮ್ನಲ್ಲಿ ಬೇಲ್ ಕೊಟ್ಟಿದ್ದಾನೆ ಕೋರ್ಟ್ ಮುಂದೆ ಬಂದು ಆರೋಪಿಯಾಗಿ ನಿಂತಿದ್ದಾನೆ ನಾನು ಸೊ ಆ ನಂತರ ಏನಾಗಿದೆ ಅಂದರೆ ಅದು ಕ್ವಾಸ್ಟ್ ಪ್ರೊಸಿಡಿಂಗ್ಸ್ ಹೋಗಿದ್ದಾರೆ ಕ್ವಾಸ್ಟ್ ಪ್ರೊಸಿಡಿಂಗ್ಸ್ಗೆ ಹೋಗಿರೋದ್ರಿಂದ ಅಲ್ಲಿ ಡಿಲೇ ಆಗ್ತಾಯಿದೆ ಫೋರ್ ಏಯ್ಟಿ ಟು ಕೆಳಗೆ ಸೊ ಈಗ ಎರಡು ಸಾವಿರದ ಇಪ್ಪತ್ತೊಂದರ ಮ್ಯಾಟ್ರ್ ಎರಡು ಸಾವಿರದ ಆದರೂ ಕೂಡ ನಮಗೆ ಎವಿಡೆನ್ಸ್ ಹೇಳೋಕ್ಕೆ ಅವಕಾಶ ಸಿಕ್ಕಲ್ಲ ಅವನನ್ನು ಆರೋಪಿ ಅಂತ ಹೇಳಿ ಅಪರಾಧಿ ಅಂತ ಹೇಳಿ ನಾನು ಪ್ರೂವ್ ಮಾಡಲಿಕ್ಕೆ ನನಗಿನ್ನೂ ಅವಕಾಶ ಸಿಕ್ಕಲ್ಲ ನನಗೆ ಅವಕಾಶವನ್ನು ಸಿಕ್ಕರೆ ಆ ಫೋರ್ ಏಯ್ಟಿ ಟು ತಕ್ಕಂಡ್ರೆ ನಾನು ಈಗಲೂ ರೆಡಿ ಇದ್ದೇನೆ ಕನ್ವಿಕ್ಷನ್ ಮಾಡಿಸೇ ತೀರ್ತೇನೆ ಸೊ ಕಾರಣ ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕೋದು ಅಷ್ಟು ಸುಲಭವಲ್ಲ ಹತಾಶ ಭಾವನೆಯಿಂದ ಬಿ ಜೆ ಪಿಯ ಹೈಕಮಾಂಡು ಈ ರೀತಿ ಬಿ ಜೆ ಪಿಯವರು ಸಿದ್ದರಾಮಯ್ಯವ್ರನ್ನ ಮತ್ತು ಕಾಂಗ್ರೆಸ್ ಪಾರ್ಟಿಯನ್ನು ಕಟ್ಟಿ ಆಗೋದಿಲ್ಲ ಅಂತ ಹೇಳಿ ಮಾಡಿದ್ದಾರೆ ಇದರಿಂದ ಕಾಂಗ್ರೆಸ್ ಪಾರ್ಟಿ ಇನ್ನಷ್ಟು ಆಗ್ತದೆ ಯುನಿಟ್ ಆಗ್ತದೆ ಇದರಲ್ಲಿ ಎಲ್ಲ ಎಲ್ಲರೂ ಇರುದರೆ ಇದರಲ್ಲಿ ಯಾರು ಏನು ಏನು ಕಿತ್ತೂರು ಸಂಸ್ಥಾನವನ್ನು ನಾಶ ಮಾಡಿದ್ರಲ್ಲ ಹಂಗೆ ಯಾರೂ ಇಲ್ಲಿ ಒಳಗ ಪಿತೂರಿದಾರಿಲ್ಲ ಏನು ಟಿಪ್ಪು ಸುಲ್ತಾನ ಪಿತೂರಿ ಮಾಡಿ ಏನು ಪೂರ್ಣಯ್ಯ ಮತ್ತು ಈ ಮೀರ್ ಸಾಧ್ಕಾ ಸೇರಿ ಸಾಮ್ರಾಜ್ಯವನ್ನು ಕೆಡವಿದ್ರಲ್ಲ ಹಾಗೆ ಈ ಕರ್ನಾಟಕ ಸರ್ಕಾರವನ್ನು ಇದನ್ನ ಮಾಡಲಿಕ್ಕೆ ಆಗೋದಿಲ್ಲ ಕಾರಣ ನಾನು ನಾಗರಾಜ್ ಕುಡುಪುಲಿ ಆ್ಯಂಡ್ ಅಡ್ವೊಕೇಟ್ ಇದನ್ನು ನನ್ನ ಕಾನೂನು ನನಗೆ ತಿಳಿದುಮಟ್ಟಿ ಕಾನೂನನ್ನು ಹೇಳಿದ್ದೀನಿ ಸಿದ್ದರಾಮಯ್ಯನವರನ್ನು ಏನೂ ಮಾಡಲಿಕ್ಕಾಗೋದಿಲ್ಲ ಆ ಕಾನೂನಿನಿಂದ ಅವ್ರಿಗೆ ಶಿಕ್ಷಣ ಕೊಡ್ಸೋಕ್ಕಾಗಲ್ಲ ಅವ್ರನ್ನ ಅರೆಸ್ಟ್ ಮಾಡಿಸೋಕ್ಕಾಗೋದಿಲ್ಲ ಅಲ್ಲಿವರೆಗೂ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಲೀಗಲ್ ಸೆಲ್ಲು ಸುಮ್ ಕುಂದ್ರೋದಲ್ಲ ರಿಟ್ ಹಾಕಿ ಸ್ಟೇ ತೊಗೊತಾರೆ ದಾಟ್ಸ್ ಆಲ್ ಜೈ ಹಿಂದ್ ಜೈ ಕರ್ನಾಟಕ ನಾಗರಾಜ್ ಕುಡುಪಲಿ ಆ್ಯಂಡ್ ಅಡ್ವೊಕೇಟ್ ರಾಮೇ